Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲೊಂದಾದ ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯ, ಭಾರತ ರತ್ನ doctor S Radhakrishnan B Ed ಮಹಾವಿದ್ಯಾಲಯ, Sanjay Patil college of pharmacy, S B Shirkoli homeopathic medical college and ಆಸ್ಪತ್ರೆ, ಅನಂತ ವಿದ್ಯಾನಗರ್, ಸಂಕೇಶ್ವರ್. ಇಲ್ಲಿ ಮಹಾತ್ಮ ಗಾಂಧಿ ಜಯಂತಿ ಮತ್ತು ಸ್ವಚ್ಛತಾ ಹಿ ಸೇವಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಾರ್ಯಕ್ರಮ ಬುಧವಾರ ದಿನಾಂಕ ಎರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಸರ್ವಜ್ಞ ಸಭಾ ಭವನದಲ್ಲಿ ಯಶಸ್ವಿಯಾಗಿ ಜರುಗಿತು. ಮೊದಲಿಗೆ ದೀಪ ಪ್ರಜ್ವಲನೆ, ವಿದ್ಯಾರ್ಥಿನಿಯಿಂದ ಪ್ರಾರ್ಥನೆ ನಡೆಯಿತು. ಸ್ವಾಗತ ಭಾಷಣ ಹಾಗೂ ಪ್ರಾಸ್ತಾವಿಕ ನುಡಿಗಳು ಎಸ್ ಡಿ ಏಕನೆ, ಉಪನ್ಯಾಸಕರು, ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯ, ಸಂಕೇಶ್ವರ್ ಇವರಿಂದ ನಡೆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಎಸ್ ಎಸ್ ಪಾಟೀಲ್, ಪ್ರಾಚಾರ್ಯರು, ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯ, ಸಂಕೇಶ್ವರ್, ಶ್ರೀ ಕುನಾಲ್ ರಾಜೀವಗೌಡ ಎಸ್ ಪಾಟೀಲ್, ವೈಸ್ ಚೇರ್ಮನ್ನರು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, ಸಂಕೇಶ್ವರ್, ಡಾಕ್ಟರ್ ಸಿ ಎಸ್ ಪಾಟೀಲ್, ಪ್ರಾಚಾರ್ಯರು, ಭಾರತ ರತ್ನ doctor S Radhakrishna B Ed ಮಹಾವಿದ್ಯಾಲಯ, ಡಾಕ್ಟರ್ ಡಿ ಎ ಆಲೂರೆ, ಉಪನ್ಯಾಸಕರು, S B Shirkoli homeopathic medical college ಮತ್ತು ಆಸ್ಪತ್ರೆ. ಅದೇ ರೀತಿ ಎಸ್ ಎಸ್ ಕರುಸಿ, ಪ್ರಾಚಾರ್ಯರು, ಸಂಜಯ್ ಪಾಟೀಲ್ ಕಾಲೇಜ್ ಆಫ್ ಫಾರ್ಮಸಿ. ಈ ರೀತಿ ವೇದಿಕೆ ಮೇಲೆ ಆಸೀನರಿದ್ದರು. ಪೂಜಾ ಪಾಟೀಲ್, ಸುಜಾತಾ ಮುಸಾಯಿ, ದಿಶಾ ಚೌಹಾಣ್, ಶ್ರೇಯಾ ಕಾಂಬ್ಳೆ ಈ ವಿದ್ಯಾರ್ಥಿಗಳಿಂದ ಭಾಷಣ ನಡೆಯಿತು. ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮದಲ್ಲಿ ಸೇವೆ ಸಲ್ಲಿಸಿದ ಸಂತೋಷ್ ಪಾಟೀಲ್, ಮುದುಕಪ್ಪ ಮಲ್ದಾರ್ ಇವರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ವಂದನಾರ್ಪಣೆ ಶ್ರೀಮತಿ ವಿದ್ಯಾ ತಳವಾರ್ ಇವರು ಮಾಡಿದರು. ನಿರೂಪಣೆ ರೇಣುಕಾ ಮಾಸೇವಾಡಿ ಇವರಿಂದ ನಿರೂಪಣೆ ನಡೆಯಿತು. ಕಾರ್ಯಕ್ರಮ ಅಂದಚಂದವಾಗಿ ಮತ್ತು ಯಶಸ್ವಿಯಾಗಿ ಜರುಗಿತು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಜಯ ಸೀತಾರಾಮ್, ಸೀತಾರಾಮ್ ಜಯ ಸೀತಾರಾಮ್, ರಘುಪತಿ ರಾಘವ ರಾಜಾ ರಾಮ್, ಪತೀತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜಾ ರಾಮ್, ಪತೀತ ಪಾವನ Sitaram.
Mahatma ಗಾಂಧೀಜಿಯವರ ಜಯಂತಿಯನ್ನ ನಿಮಿತ್ತ ಮಾಡಿಕೊಂಡು ವೇದಿಕೆ ಮೇಲೆ ವಿರಾಜಮಾನರಾಗಿರುವಂತಹ ಎಲ್ಲ ಅತಿಥಿಗಳನ್ನ ಹಾಗೂ ವೇದಿಕೆ ಮುಂಭಾಗದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನ ಸ್ವಾಗತಿಸುತ್ತಾ, ಔಪಚಾರಿಕವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರಬಿಂದುವಾಗಿರುವಂತಹ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀಮತಿ ಎಸ್ ಎಸ್ ಪಾಟೀಲ್ ಮೇಡಮ್ ಅವರಿಗೆ ತಮ್ಮೆಲ್ಲರ ವತಿಯಿಂದ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರುವಂತಹ ಬಿ ಡಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರುವಂತಹ ಡಾಕ್ಟರ್ ಸಿ ಎಸ್ ಪಾಟೀಲ್ ಅವರನ್ನು ಕೂಡ ತಮ್ಮೆಲ್ಲರ ವತಿಯಿಂದ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ವಿರಾಜಮಾನರಾಗಿರುವಂತಹ ಇನ್ನೋರ್ವ ಅತಿಥಿಗಳಾದಂತಹ ನಮ್ಮ ಎಸ್ ವಿ ಶೆಟ್ಪಳ್ಳಿ ಹೋಮಿಯೋಪತಿ ಮೆಡಿಕಲ್ ಕಾಲೇಜಿನ ಉಪನ್ಯಾಸಕರಾದ ಆಲೂರು ಸರ್ ಅವರನ್ನು ಕೂಡ ತಮ್ಮೆಲ್ಲರ ವತಿಯಿಂದ ಸ್ವಾಗತ ಸುಸ್ವಾಗತ. ವೇದಿಕೆ ಮೇಲೆ ವಿರಾಜಮಾನರಾಗಿರುವಂತಹ ಇನ್ನೋರ್ವ ಅತಿಥಿಗಳಾದಂತಹ ಸಂಜಯ್ ಪಾಟೀಲ್ ಕಾಲೇಜಿನ ಮಹರ್ಷಿ ಕಾಲೇಜಿನ ಪ್ರಾಚಾರ್ಯರಾದಂತಹ ಕರೋಶಿ ಸರ್ ಅವರನ್ನು ಕೂಡ ತಮ್ಮೆಲ್ಲರ ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ವಿಭಾಗದ ಉಪನ್ಯಾಸಕರು, ಉಪನ್ಯಾಸಕಿಯರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ತಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಮಹಾತ್ಮ ಗಾಂಧೀಜಿಯವರು ಯಾಕೆ ರಾಷ್ಟ್ರಪಿತವಾದರು, ಯಾಕೆ ವಿಶ್ವವಿಖ್ಯಾತವಾದಂತಹ ವ್ಯಕ್ತಿಯಾದರು, ನೆಲ್ಸನ್ ಮಂಡೇಲಾ ಅಂತ ವ್ಯಕ್ತಿಗಳು ಕೂಡ ಮಹಾತ್ಮ ಗಾಂಧೀಜಿಯವರನ್ನು ಕಂಡು ಯಾಕೆ ಅವರ ಒಂದು ಶಾಂತಿ ಪಥದ ದಾರಿಯಲ್ಲಿ ನಡೆದರು ಎಂಬ ವಿಷಯಗಳು ತಮಗೆಲ್ಲರಿಗೂ ಗೊತ್ತು.
ಗಾಂಧೀಜಿಯವರು ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಗುಜರಾತಿನ ಪೋರ್ಬಂದರ್ನಲ್ಲಿ ಜನಿಸಿದ್ರು. ಇವರ ತಂದೆ ಕರಮ್ಚಂದ್ರ ಗಾಂಧಿ ಹಾಗೂ ತಾಯಿ ಪುತಳಿಬಾಯಿ. ಸೊ ಇವರು ಆಲ್ಮೋಸ್ಟ್ ಇವರ ಎಜುಕೇಶನ್ ಎಲ್ಲ ರಾಜ್ಕೋಟ್ ಆಗಿರ್ಬೋದು, ಸೌತ್ ಆಫ್ರಿಕಾ ಒಳಗೆ ಮುಗಿಸಿದ್ರು. ಎಜುಕೇಶನ್ ಬಗ್ಗೆ ಎಲ್ಲರಿಗೂ ಗೊತ್ತು. ಸೊ ಇವರು ಬಂದ ಕೂಡಲೇ ನಮ್ಮ ದೇಶವನ್ನ ಬ್ರಿಟಿಷ್ ಆಳ್ತಿದ್ರು. ಇನ್ನೂರು ವರ್ಷಗಳ ಕಾಲ ಬ್ರಿಟಿಷ್ ಆಳಿದ್ರು. ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಡ್ಬೇಕಂತ ಹೇಳಿ ಇವರ ಅಹಿಂಸಾ ಮಾರ್ಗವನ್ನ ಪಾಲಿಸಿ.
क्या आपके मन में भी शंका होगी कि इस युग में गांधी जी के आदर्श का पालन किस कैसे किया जाए? तो आइए इन सब सवालों के जवाब समझ लेते हैं और हमारे जीवन में उनका पालन करते हैं। कुछ तो बात रही होगी कि सुभाष चंद्र बोस जी ने गांधी जी को राष्ट्रपिता की उपाधि दी थी। कुछ तो बात रही होगी कि रविंद्रनाथ टैगोर जी ने गांधी जी को महात्मा जी महात्मा की उपाधि दी थी। और कुछ तो बात रही होगी कि महान वैज्ञानिक अल्बर्ट आइंस्टाइन ने।
ಮತ್ತು ಪಾಕಿಸ್ತಾನದ ನರಕವನ್ನು ತೋರಿಸಿದ ಮತ್ತೋರ್ವ ವ್ಯಕ್ತಿಯಾದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯ ಶುಭಾಶಯ.
ಮೊದಲನೆಯದಾಗಿ ಗಾಂಧೀಜಿ ಅವರು ಅಕ್ಟೋಬರ್ ಏಳು ಹದಿನೆಂಟುನೂರ ಅರವತ್ತೊಂಬತ್ತರಂದು ಗುಜರಾತಿನ ಪೋರ್ಬಂದರ್ನಲ್ಲಿ ಜನಿಸಿದರು. ಇವರ ತಂದೆ ಕರಂಚಂದ್ ಗಾಂಧಿ, ತಾಯಿ ಪುತಲಿಬಾಯಿ. ಇವರು ಮೊದಲ ಹೆಸರು ಮೋಹನ್ ದಾಸ್ ಕರಂಚಂದ್ ಗಾಂಧಿ. ದಂಡಿ ಸತ್ಯಾಗ್ರಹ, ಸ್ವರಾಜ್ಯ ಹಾಗೂ ಕರ ನಿರಾಕರಣೆಗಾಗಿ ಉಪ್ಪಿನ ಸತ್ಯಾಗ್ರಹವನ್ನು ಮಾಡುವುದರ ಮಾಡಿದರು. ನಂತರ ಹತ್ತೊಂಬತ್ತು.
ಇದೇ ಕಾರಣಕ್ಕೆ ದಕ್ಷಿಣ ಆಫ್ರಿಕಾದಲ್ಲಿ ಅನೇಕ ಕಡೆ ಗಾಂಧೀಜಿಯವರ ಪುತ್ಥಳಿಗಳನ್ನು ನಿರ್ಮಿಸಲಾಗಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಭಾರತದ ಸ್ವಾತಂತ್ರ್ಯ ಚಳುವಳಿಯನ್ನು ಮುನ್ನಡೆಸಿದರು. ಅಹಿಂಸೆಯೇ ಅವರ ಅಸ್ತ್ರವಾಗಿತ್ತು. ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರು ನೀಡಿದ ಕೊಡುಗೆಗಳನ್ನು ಗೌರವಿಸಲು.
ಕಾರ್ಯಕ್ರಮದಲ್ಲಿ ನಾವು ಏನು ಭಾಗವಹಿಸಿದ್ದೀವಿ, ನಮ್ಗೆ ಬಹಳ ಪುಣ್ಯ ದಿನ ಅಂತ ಹೇಳ್ತೀವಿ. ಪುಣ್ಯ ದಿನಗಳಾದರೂ ಕೂಡ ಈ ಸಮಾಜಕ್ಕೆ ಸೇವೆಯನ್ನು ನೀಡಿರ್ತಕ್ಕಂಥ ಮಹಾತ್ಮರ ಬಗ್ಗೆ, ಅವರ ಜಯಂತಿ, ಹುಟ್ಟುಹಬ್ಬ ಮತ್ತು ಅವರು ನೀಡಿರ್ತಕ್ಕಂಥ ಒಂದು ತತ್ವದ ಬಗ್ಗೆ ಅಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥದ್ದು ನಮಗೆಲ್ಲ ಪುಣ್ಯ ದಿನ ಅಂತ ಹೇಳ್ಬೋದು. ಯಾಕಂದರೆ ಸಮಾಜದಲ್ಲಿ ನಾವು ಆ, ಪ್ರತಿ ವರ್ಷವೂ ಕೂಡ ಆಸ್ತಿಯನ್ನ ಮಾಡೋರು ಮತ್ತು ಸಮಾಜದಲ್ಲಿ ಹಣವನ್ನು ಉಳಿಸ್ತಕ್ಕಂಥವ್ರು, ಇನ್ನೇ ಯಾವುದೇ ರೀತಿಯಾದಂಥ ಪ್ರಭಾವ ವ್ಯಕ್ತಿಯಾಗಿರ್ತಕ್ಕಂಥವ್ರು ನಾವು ದಿನಾಚರಣೆಯನ್ನು ಮಾಡ್ಕೊಳ್ತೀವಿ.
Educated in London and where he obtained British degree, and his life was based on policies of non-violence and truth. He believed that any kind of violence can never bring a permanent solution. His ideas become inspiration not only India but all over the world. Thank you, one and all.
ನಿಮ್ಮ ನೋಡಿದ ರೀತಿ ಸರ್ ಏನು ಮಾತಾಡ್ತಿಲ್ಲ, ಅದಕ್ಕಿಂತ ಕಮ್ಮಿ ಮಾತಾಡ್ಬಿಡ್ರಪ್ಪ ಪ್ಲೇಸ್ನಾಗ. ಇಲ್ಲಿ ಮಹಾತ್ಮ ಗಾಂಧಿ ಜಯಂತಿ ಅಂದ ಕೂಡಲೇ ಪ್ರತಿಯೊಂದು ಊರಾಗ ಒಂದು ಟ್ರೆಂಡ್ ಬಿದ್ದೈತಿ. ಏನ ಎಂಟು ಗಂಟೆ ಆದ ಕೂಡಲೇ ಇಲ್ಲಿ ಫೋಟೋ ಪೂಜೆ ಮಾಡ್ದ, ಜಲ್ದಿ ಬಗಲಕ್ಕೂ ಮನೆಗೆ ಹೋಗೋದ. ಹೌದು ನೋಡ್ರಿ, ನಮ್ಮ ದೇಶದ ಸ್ವತಂತ್ರ ಕೊಟ್ಟಾದ ಪರಿಸ್ಥಿತಿ ಹೆಂಗಾದ್ರ ಮುಂದೆ ನಮ್ಮ ಪರಿಸ್ಥಿತಿ ಹೆಂಗಿತ್ತು ಅನ್ನೋದು ಒಂದು ಸ್ವಲ್ಪ ಯೋಚನೆ ಮಾಡೋಣ. ಇಲ್ಲಿ ಮೊದಲನೇದಾಗಿ ಗಾಂಧಿ ಜಯಂತಿ ಬಗ್ಗೆ, ಗಾಂಧಿ ಅವ್ರ ಬಗ್ಗೆ ಮಾತಾಡೋಕ್ಕಿಂತ ಪೂರ್ವದಲ್ಲಿ ಬಟ್ ಸ್ವತಂತ್ರ ಹೆಂಗ್ ಸಿಕ್ತು ನಮ್ಗ? ಬಾಪೂಜಿ ಅವರಿಗೆ ಮಹಾತ್ಮ ಅಂತ ಕರಿಬೇಕು ಕರಿಬಾರದು ಅಂತ ಪ್ರಶ್ನೆಗಳು ಬಂದು, ಹಾ ಆದ್ರೂ ಸಹ ನಾವು ಮಹಾತ್ಮ ಗಾಂಧೀಜಿ ಅಂತ ಕರೆದೇವ್ರನ್ನ. ಅದಕ್ಕಿಂತ ಪೂರ್ವದಲ್ಲಿ ಏನಪ್ಪ, ಅಲ್ಲಿ ಒಂದು ಸಣ್ಣ ಕಥೆ ಮೂಲಕ ನಾವು ಸ್ಟಾರ್ಟ್ ಮಾಡ್ತೀವಿ. ಏನ ಅಂದ್ರೆ ಸ್ವತಂತ್ರ ಹೋರಾಟಗಾರರಿಗೆ ಪ್ರಕಾರ ಎಷ್ಟದ ಅನ್ನೋದನ್ನ ನಾವು ಮತ್ತೆ ಕಂಡುಕೊಳ್ಬೇಕಂತಂದ್ರೆ, ಒಂದು ಪ್ರೈವೇಟ್ ಸ್ಕೂಲ್ನ್ಯಾಗ ಒಬ್ಬ ಮೇಡಮ್.
Shastri celebration. It is uh, honor to deliver the vote of thanks. Firstly, I would like to thank our beloved chief guest, Srimati S S Patil, Madam, Secretary and Principal of A S N S S Mahatma Gandhiji Law College, Sankeshwar. Thank you, ma'am, for your leadership and always encouraging us. Thank you, ma'am.
Then, in the absence of this function, I would like to thank our Vice Chairman, Sri Kunal Rajigoda S. Patil sir. Thank you, sir. And I would like to thank our all direct- directors and all principals and teaching and non-teaching staff members, and last but not least, uh, as a grand success and uh, sorry, students for making this functions as a grand success. Once again, I thank one and all present here. Thank you.